ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಮೊದಲಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವ್ಲಾಗ್ ಏನಪ್ಪ ಅಥವಾ ಏನು ರೆಡಿ ಆಗಿದ್ದೀನಿ ಅಂತ ಅಂದರೆ, ನಾನಿವತ್ತು ಮನೇಲಿ ಎಲ್ಲ ಕೆಲಸ ಮುಗಿಸಿ ಶಿವರಾತ್ರಿ ಪೂಜೆ ಮನೇಲಿ ಮಾಡಿ ಈಗ ಇಲ್ಲೇ ಹತ್ರದಲ್ಲಿರುವಂಥ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀನಿ. ಸೊ ಇವತ್ತಿನ ವ್ಲಾಗು ಇದೇ ಆಗಿರುತ್ತೆ. ಶಿವರಾತ್ರಿ ಏನೇನು ನಡೀತು, ಹೆಂಗೆ ಪೂಜೆ ಮಾಡಿದೆ, ದೇವಸ್ಥಾನಕ್ಕೆ ಹೋಗಿದ್ದು, ಈ ಒಂದು ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಬನ್ನಿ ನೋಡೋಣ.
ಬೆಳಗ್ಗೆನೇ ಎದ್ದು ಬೇಗನೆ ಎಲ್ಲ ಕೆಲಸನೂ ಮುಗಿಸಿ ದೇವ್ರ ಪೂಜೆ ಕೂಡ ಬೇಗನೆ ಮುಗಿಸ್ದೆ. ಬೆಳಗ್ಗೆನೇ ದೇವ್ರ ಪೂಜೆ ಮುಗಿಸ್ಬಿಟ್ರೆ ಎಲ್ಲ ಕೆಲಸನೂ ಅರ್ಧಕ್ಕರ್ಧ ಮುಗ್ದೋದಂಗೆ. ಹಾಗಾಗಿ ಬೆಳಗ್ಗೆ ಬೇಗ ಪೂಜೆ ಮುಗಿಸಿ ಇನ್ನು ನಮ್ಮ ಮನೆಯಲ್ಲಿರುವಂತಹ ಶಿವನಿಗೂ ಕೂಡ ಪೂಜೆನ ಮುಗಿಸಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಬೇಗ ರೆಡಿ ಆಗಬೇಕಾಗಿತ್ತು. ಹಾಗಾಗಿ ಬೇಗ ಕೆಲಸ ಪೂಜೆ ಎರಡನ್ನೂ ಮುಗಿಸಿ ದೇವಸ್ಥಾನಕ್ಕೆ ರೆಡಿ ಆಗ್ತಾಯಿದ್ವಿ.
ಸೊ ನಾನು ಪೂರ್ತಿ ರೆಡಿಯಾಗಿ ಕೂತಿದ್ದೀನಿ. ಈಗ ಸುನಿಯವರು ಪೂಜೆ ಮಾಡೋಕ್ಕೆ ಅಂತ ನಿಂತಿದ್ದಾರೆ ನೋಡಿ. ಸೊ ಇವರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಒಂದು ಔಟ್ಫಿಟ್ ಬಂದು ಈ ರೀತಿ ಇರುತ್ತೆ. ಹೇಗೆ ಕಾಣಿಸ್ತಾ ಇದ್ದೀನಿ?
ನಾರ್ಮಲ್ಲಾಗಿ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿದ್ದೀನಿ ಅಷ್ಟೇ. ಯಾವ ಮೇಕಪ್ ಕೂಡ ಇಲ್ಲ. ಸಿಂಪಲ್ಲಾಗಿ ಮನೇಲೆಲ್ಲ ಹೇಗೆ ರೆಡಿ ಆಗ್ತೀನಿ ಹಾಗೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಶ್ರವಣಬೆಳಗೊಳದಲ್ಲೇ ಇರುವಂತಹ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು. ಇದು ಶ್ರವಣಬೆಳಗೊಳದಲ್ಲೇ ಇರುವಂತಹ ದೇವಸ್ಥಾನ. ಹೋದ್ಮೇಲೆ ಜನ ಇದ್ದೇ ಇರ್ತಾರೆ, ಯಾಕಂದರೆ ಮಹಾಶಿವರಾತ್ರಿ ನಮ್ಮಂಗೆ ಎಲ್ಲರೂ ಪೂಜೆ ಮಾಡ್ಸೋಕೆ ಬರ್ತಾ ಇರ್ತಾರೆ. ರಶ್ ಅಂತ ಏನು ಮಾಮೂಲಿ ಜನ ಇದ್ದರು, ರಶ್ ಅನ್ನೋದೇನು ಅಷ್ಟಿರಲಿಲ್ಲ. ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ನಮಗೆ ಪೂಜೆನ ಮಾಡಿಕೊಟ್ರು. ಮತ್ತು ಪೂಜೆ ಆಯಿತು, ದರ್ಶನ ಕೂಡ ಆಯಿತು. ಈ ಶಿವರಾತ್ರಿಯಂದು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನೋಡೋರಿಗೆ ನೋಡ್ದಲೇ ಇರೋರಿಗೆ ಎಲ್ಲರಿಗೂ ಆ ಶಿವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಮಹಾಶಿವರಾತ್ರಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಹಬ್ಬ ಅಂದಿದ ತಕ್ಷಣ ದೇವಸ್ಥಾನಕ್ಕೆ ಬರೋದು, ಪೂಜೆ ಮಾಡಿಸೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ಖುಷಿ ಜೊತೆಗೆ ನೆಮ್ಮದಿ ಕೂಡ ಅನಿಸುತ್ತೆ. ನಾವು ನಾಗರಕಲ್ಗೆ ಪೂಜೆನ ಮಾಡಿ ಅಲ್ಲೇ ಇರುವಂತಹ ಅರಳಿ ಮರಕ್ಕೆ ಕೂಡ ಪ್ರದಕ್ಷಿಣೆನ ಹಾಕಿದ್ವಿ.
ಇದು ಶ್ರವಣಬೆಳಗೊಳದಲ್ಲಿ ಇರುವಂತಹ ಒಂದು ಶಿವನ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಸುಮಾರು ವರ್ಷಗಳಿಂದ, ಸುಮಾರು ವರ್ಷ ಹಳೆಯದೇ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಒಂದೆರಡು ನಿಮಿಷ ಕೂತ್ಕೊಂಡು ಪ್ರಸಾದ ಇಸ್ಕೊಬರೋಕ್ಕೆ ಅಂತ ಸುನಿ ಹೋದರು. ಪ್ರಸಾದ ಏನು ಮಾಡಿದ್ರು ಅಂದರೆ ಉಪ್ಪಿಟ್ಟು ಮಾಡಿದರು. ನಾನು ಸುಮಾರು ದೇವಸ್ಥಾನಗಳಲ್ಲೆಲ್ಲ ನೋಡಿದ್ದೀನಿ, ಮನೇಲಿ ಕೂಡ ನೋಡಿದ್ದೀನಿ. ಶಿವರಾತ್ರಿ ದಿನ ಉಪ್ಪಿಟ್ಟು ಮಾಡೋದು ಒಂಥರ ವಾಡಿಕೆನೋ ಏನೋ ಗೊತ್ತಿಲ್ಲ, ಆದರೆ ಎಲ್ಲರೂ ಉಪ್ಪಿಟ್ಟು ಮಾಡ್ತಾರೆ. ದೇವಸ್ಥಾನದಲ್ಲಿ ಕೂಡ ನಮಗೆ ಉಪ್ಪಿಟ್ಟನ್ನೇ ಪ್ರಸಾದ. ದೇವಸ್ಥಾನಕ್ಕೆ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದ ವಿತರಣೆ ಇತ್ತು. ಸೊ ನಮ್ಮದು ಪೂಜೆ ಎಲ್ಲ ಮುಗಿಸಿ ಇನ್ನು ಈಗ ಮನೆಗೆ ಹೊರಡೋ ಅಂಥ ಸಮಯ. ದೇವ್ರ ದರ್ಶನವಂತೂ ತುಂಬ ಚೆನ್ನಾಗಾಯಿತು.
ರೀ, ಪೂಜೆ ಚೆನ್ನಾಗಾಯ್ತಾ? ಸೂಪರ್ ಆಗಾಯ್ತಾ?
ಪ್ರಸಾದ ಹೆಂಗಿತ್ತು?
ಪ್ರಸಾದ ಸಖತ್ತಾಗಿತ್ತು.
ಚೆನ್ನಾಯ್ತಾ?
ಹಾ, ದೇವಸ್ಥಾನದ ಪ್ರಸಾದ ಅಲ್ವಾ, ಯಾವಾಗ್ಲೂ ಚೆನ್ನಾಗೇ ಇರುತ್ತೆ.
ನೆಮ್ಮದಿಯಾಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ.
ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಪೂಜೆ ಬರ್ತಾ ಇದ್ದಾರೆ, ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನು ನಾನು ಮನೆಯಲ್ಲಿ ಸಿಂಪಲ್ ಆಗಿ ಹಬ್ಬದ ಅಡುಗೆ ಮಾಡಿದ್ದೆ. ಸೊ ಏನೇನು ಮಾಡಿದ್ದೆ ಅಂತ ನೋಡೋಣ ಬನ್ನಿ. ಸುನಿ ಅವ್ರಿಗೆ ಊಟಕ್ಕೆ ಕೊಡ್ತಾ ಇದ್ದೀನಿ. ಹಬ್ಬ ಅಂದಾಗ ಬಾಳೆದೆಲೆಯಲ್ಲಿ ಊಟ ಮಾಡೋ ವೈಬೇ ಬೇರೆ ಇರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಇದು ಇಷ್ಟ ಕೂಡ ಆಗುತ್ತೆ. ದಿನ ತಟ್ಟೆಲಿ ತಿಂದ ಅಭ್ಯಾಸ ಇರುತ್ತೆ. ಹಬ್ಬದ ದಿನ ಒಂದು ಸ್ಪೆಷಲ್ಲಾಗಿ ಬಾಳೆದೆಲೆಯಲ್ಲಿ ಊಟ ಮಾಡೋದು ಹಬ್ಬದ ಫೀಲ್ ಕೊಡುತ್ತೆ. <laughs> ನಾವಿರೋದು ಇಬ್ಬರೇ ಆದ್ರೂ ಹಬ್ಬ ಹೇಗೆ ಮಾಡಬೇಕು ಆ ರೀತಿ ಮಾಡಲೇಬೇಕಲ್ವ. ಈಗ ಸುಮ್ಮನೆ ಏನೋ ಒಂದು ಇಬ್ಬರೇ ಇದೀವಲ್ಲ, ಏನಕ್ಕೆ ಮಾಡಬೇಕು, ಸಿಂಪಲಾಗಿ ಏನಾದರೂ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋಣ ಅನ್ನೋದು ಹಬ್ಬದ ಫೀಲ್ ಕೊಡೋಲ್ಲ. ಹಬ್ಬ ಅಂತ ಅಂದಮೇಲೆ ಏನಿರುತ್ತೆ, ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು. ಸೊ ನಾನಿಲ್ಲಿ ಕೋಸಂಬರಿ ಮತ್ತು ಸಬ್ಬಕ್ಕಿ ಹಾಲ್ಕೀರನ್ನ ಮಾಡಿದ್ದೆ. ಸಬ್ಬಕ್ಕಿ ಹಾಲ್ಕೀರ್ ಅಂತಾರೋ ಸಬ್ಬಕ್ಕಿ ಪಾಯಸ ಅಂತಾರೋ ಗೊತ್ತಿಲ್ಲ. ಮತ್ತು ಬೋಂಡ ಕೂಡ ಮಾಡಿದ್ದೆ, ಹಾಗೆ ಪುಳಿಯೋಗರೆ ಕೂಡ ಮಾಡಿದ್ದೆ ನಾನು. ಸೊ ಪುಳಿಯೋಗರೆ ಜೊತೆಗೆ ಅನ್ನ ಮತ್ತು ಹೀರೆಕಾಯಿ ಮತ್ತು ಅವರೆಬೇಳೆ ಹಾಕಿ ಸಾಂಬಾರು ಕೂಡ ಮಾಡಿದ್ದೆ. ನಿಮ್ಗೆ ಆಲ್ರೆಡಿ ಸಬ್ಬಕ್ಕಿ ಪಾಯಸದ್ದು ವಿಡಿಯೋನ ಹಾಕಿದ್ದೀನಿ, ಆ ವ್ಲಾಗ್ನ ಬೇಕಾದ್ರೆ ಹೋಗಿ ನೋಡ್ಕೊಂಬನ್ನಿ. ರಿಯಲಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಆ ಪಾಯಸವಂತೂ, ಹೇಳೋಕ್ಕಾಗಲ್ಲ ಅಷ್ಟು ಸಖತ್ತಾಗಿ ಬಂದಿತ್ತು ಕೂಡ. ಇನ್ನು ಸಾಂಬಾರಿಗೆ ನಾನು ಹೀರೆಕಾಯಿ ಮತ್ತು ಬೇಳೆ ಹಾಕಿ ಸಾಂಬಾರನ್ನ ಮಾಡಿದ್ದೆ.
ಸೊ ಈ ಒಂದು ಏನು ನೋಡ್ತಾ ಇದ್ದೀರಾ, ಇಷ್ಟು ನಮ್ಮ ಮನೆಯ ಸಿಂಪಲ್ ಆದಂತಹ ಹಬ್ಬ.
ನಮ್ಮನೆಯ ಶಿವರಾತ್ರಿ ಸ್ಪೆಷಲ್ಲು ನಾರ್ಮಲ್ ಅನ್ನ, ಸಾಂಬಾರು, ಪುಳಿಯೋಗರೆ, ಕೋಸಂಬರಿ, ಪಾಯಸ, ಬೋಂಡ, ಇಷ್ಟು ಸಿಂಪಲ್ಲಾಗಿ. ಸೊ ಸುನಿ ಅವರು ಊಟ ಮಾಡ್ತಾ ಇದ್ದಾರೆ. ರೀ, ಎಲ್ಲಾದ್ರದ್ದು ಟೇಸ್ಟ್ ಹೇಗಿದೆ? ಚೆನ್ನಾಗಿದೆಯಾ? ಇನ್ನೂ ತಿಂದೇ ಇಲ್ಲ ಎಲ್ಲನೂ.
ಎಲ್ಲ ಟೇಸ್ಟ್ ಮಾಡಿದೆ.
ಹೌದಾ? ಇಬ್ಬರು ಒಂದೇ ಎಲೆಯಲ್ಲಿ ಊಟ ಮಾಡ್ತಾ ಇದ್ದೀವಿ.
ಒಂದೇ ಎಲೆಯಲ್ಲಿ ಊಟ ಮಾಡಬೇಕಂತ ಅಲ್ಲ, ನಾನು ತಗೊಬಂದಿದ್ದು ಒಂದೇ ಎಲೆ. ಯಾಕಂದರೆ ನನಗೆ ಸಿಕ್ಕಿದ್ದು ಎಟಕ್ಸಿದ್ದು ಒಂದೇ ಎಲೆ, ಇನ್ನೆಲ್ಲ ಕುಯ್ದು ಕುಯ್ದೋದಂಗೆ ಆಗ್ಬಿಟ್ಟಿತ್ತು.
ಸೊ ನೋಡಿದ್ರಲ್ಲ, ನಮ್ಮನೆಯ ಶಿವರಾತ್ರಿ ಇಷ್ಟ ಆಗಿರುತ್ತೆ. ನಾವು ನಾರ್ಮಲ್ಲಾಗಿ ಸುಮಾರು ಜನ ಸುಮಾರು ಥರ ಪೂಜೆಗಳನ್ನ ಮಾಡ್ತಾರೆ. ಬಟ್ ನನಗೆ ಏನು ಎಷ್ಟು ಗೊತ್ತು ಅಷ್ಟನ್ನು ಮಾತ್ರ ಮಾಡ್ತೀನಿ. ಹೇಗೆ ಮನೆಯಲ್ಲಿ ಪೂಜೆ ಮಾಡ್ತೀವಿ ಆ ರೀತಿ ಪೂಜೆನ ಮಾಡಿ, ನೈವೇದ್ಯಕ್ಕೆ ಯಾವುದಾದ್ರೂ ಒಂದು ಸಿಹಿ ಪದಾರ್ಥನ ಮಾಡಿ ನೈವೇದ್ಯ ಮಾಡಿ, ಹತ್ರದಲ್ಲಿರುವಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಮನೇಲಿ ಸಿಂಪಲ್ಲಾಗಿ ಏನು ಇವಾಗ ನೋಡಿದ್ರಿ ಅಡುಗೆಗಳು ಅಷ್ಟನ್ನು ಮಾಡಿ ಊಟ ಮುಗಿಸಿ ನಮ್ಮ ಮನೆ ಶಿವರಾತ್ರಿ ಹಬ್ಬನ ಮುಗಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಶಿವರಾತ್ರಿ ಇರೋದು ಬೆಳಗ್ಗೆ ಅಲ್ಲ, ರಾತ್ರಿ. ರಾತ್ರಿ ತುಂಬ ಜನ ಜಾಗರಣೆ ಇರ್ತಾರೆ, ಬೆಳಗ್ಗೆವರೆಗೂ ಜಾಗರಣೆ ಇರ್ತಾರೆ. ಸುಮಾರು ಹೋಮಗಳು ಪೂಜೆಗಳೆಲ್ಲ ನಡೆಯುತ್ತೆ. ಮತ್ತು ಕೆಲವರು ಉಪವಾಸ ಇದ್ದು ಕೂಡ ಮಾಡ್ತಾರೆ. ಸೊ ಕೆಲವರೇನು ತುಂಬ ಜನ ಈ ದಿನ ಉಪವಾಸ ಇದ್ದು ಪೂಜೆನ ಮಾಡ್ತಾರೆ. ನಾವು ನನಗೆ ಹೇಗೆ ಅನ್ನಿಸ್ತು ಹೇಗೆ ಮಾಡಬೇಕಂತ, ನಾನು ಯಾವತ್ತೂ ಕೂಡ ಇಷ್ಟು ದಿನದಲ್ಲಿ ಯಾವತ್ತೂ ನಾನು ಉಪವಾಸ ಇಲ್ಲ. ಮಾಮೂಲಿ ಹೇಗೆ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡೋದು ಇಷ್ಟು ಮಾತ್ರ ಆಗಿರುತ್ತೆ. ಬಟ್ ತುಂಬ ಜನ ತುಂಬ ಥರ ಪೂಜೆನ ಮಾಡ್ತಾರೆ. ಹಾಗೆ ನಮ್ಮ ಮನೆಯ ಶಿವರಾತ್ರಿ ಹಬ್ಬ ವಿಡಿಯೋನ ನೀವು ನೋಡಿರ್ತೀರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ಬೇಕಂತ ಗೊತ್ತಲ್ಲ, ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಅಲ್ಲೇ ಲೆಫ್ಟಲ್ಲಿ ಕಾಣಿಸ್ತಾ ಇದೆ ಸಬ್ಸ್ಕ್ರೈಬ್ ಬಟನ್ನು, ಅಲ್ಲಿ ಕ್ಲಿಕ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ thank you.